ಏನು ಇಲ್ದಿರೋರಿಗೆ ಐದು ಕೆ ಜಿ ಅಕ್ಕಿ ಕೊಟ್ಟರು ಅದು ಪುಣ್ಯನೇ. ನೂರು ರೂಪಾಯಿ ಕೊಟ್ಟರು ಸರಿ, ಎರಡು ಸಾವಿರ ರೂಪಾಯಿ ಕೊಟ್ಟರು ಸರಿ, ಅದು ಅವರಿಗೆ ಬೆನಿಫಿಟ್ ಆಗುತ್ತೆ.
ಅದಕ್ಕೆ ನಾವು ಟೆಕ್ನಾಲಜಿಯಾಗಿ ಮುಂದಕ್ಕೆ ಹೋಗಬೇಕು ಅಂದರೆ ಈ ದೇಶದಲ್ಲಿ ಬಿ ಜೆ ಪಿ ಬರಬೇಕು, ಮೋದಿಯವರು ಪ್ರಧಾನಿ ಆಗಬೇಕು ಸರ್.
ಖಂಡಿತ ರಾಹುಲ್ ಗಾಂಧಿನ ಗೆಲ್ಸೇ ಗೆಲ್ಲಿಸ್ತಾರೆ, ಅದು ನಂಬಿಕೆ ಇದೆ ಸರ್ ನನಗೆ, ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ.
ಇಡೀ ಇಂಡಿಯಾಕ್ಕೆ ಶ್ರೀಮಂತ ಅಂದ್ರೆ ಡಿ ಕೆ ಶಿವಕುಮಾರ್ ರಾಜಕಾರಣದಲ್ಲಿ.
ಹಸಿವು ಆಗೋವ್ರಿಗೆ ಅದು ಗೊತ್ತು, ಹೊಟ್ಟೆ ಹಸಿವು ಇರೋರಿಗೆ ಅದು ಅದ್ರ ಬಗ್ಗೆ ಅದ್ರ ಬೆಲೆ ಗೊತ್ತು, ಆ ಅಕ್ಕಿ ಬೆಲೆ ಗೊತ್ತು, ಆ ದುಡ್ಡಿನ ಬೆಲೆ ಗೊತ್ತು, ಕರೆಂಟ್ ಬಿಲ್ ತಿಂಗಳು ತಿಂಗಳು ಬಾಡಿಗೆ ಕಟ್ಟೋರಿಗೆ ಗೊತ್ತು, ಬಸ್ಸಲ್ಲಿ ಓಡಾಡೋರಿಗೆ ಅದ್ರ ಬೆಲೆ ಗೊತ್ತು.
ಜನ್ಧನ್ ಖಾತೆ ಮಾಡಿದ್ದಾರೆ, ಜಲ್ ಜೀವನ್ ಮಿಷನ್ ಮಾಡಿದ್ದಾರೆ, ಈಗ ನೇರವಾಗಿ ರೈತರಿಗೆ ಎರಡು ಸಾವಿರ ರೂಪಾಯಿ ಹಾಕ್ತಾರೆ. ಹಾಗೆ ರಾಮ ಮಂದಿರ ಆಯಿತು, ಆರ್ಟಿಕಲ್ ತ್ರೀ ಸೆವೆಂಟಿ ಇದು ಮಾಡಿದ್ರು, ದೇಶಕ್ಕೆ ಇನ್ನೂ ಒಳ್ಳೊಳ್ಳೆ ಹೈವೇಗಳು ಮಾಡಿದ್ದಾರೆ. ಇದು ಎಪ್ಪತ್ತು ವರ್ಷದಿಂದ ಮಾಡದೇ ಇರತಕ್ಕಂಥ ಕೆಲಸಗಳನ್ನ ಬಿ ಜೆ ಪಿ ಇವಾಗ ಮಾಡಿ ತೋರಿಸ್ತಾ ಇದೆ.
ಒಂದು ನೂರು ರೂಪಾಯಿ ಇರಲಿ, ಒಂದು ರೂಪಾಯಿ ಇರಲಿ ಕೊಟ್ಟಿದ್ದಾರೆ. ಅದನ್ನು ನಾವು ನಿಜವಾಗ್ಲೂ ಇಲ್ಲಿಂದ ಒಪ್ಕೋಬೇಕು, ಮನಸಾಕ್ಷಿಯಿಂದ ಒಪ್ಕೋತೀನಿ ಸರ್. ಅವರಿಗೆ ಒಂದು ಓಟು ಹಾಕಲೇಬೇಕು. ಚಾಮರಾಜನಗರ ಜಿಲ್ಲೆ
ಯಾರು ಗೆಲ್ತಾರೆ ಮೇಡಮ್ ಈ ಸರಿಯಲ್ಲಿ ನಿಮ್ಮ ಪ್ರಕಾರ?
ಕಾಂಗ್ರೆಸ್ನವರೇ ಸರ್. ಹ್ಞೂ ಹೌದು ಸರ್, ಗ್ಯಾರಂಟಿ
ಕಾಂಗ್ರೆಸ್ ಸುನಿಲ್ ಬೋಸ್ ಗೆಲ್ತಾರಾ? ಗೆಲ್ತಾರೆ. ಯಾಕೆ ಮೇಡಮ್ ಸುನಿಲ್ ಬೋಸ್ ಅವ್ರು ಗೆಲ್ತಾರೆ?
ಗ್ಯಾರಂಟಿ ಹಾಂ ಮಾಡಿದ್ದಾರೆ ಸರ್. ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದ ಮಾತನ್ನ ಉಳಿಸ್ಕೊಂಡಿದ್ದಾರೆ. ಶಕ್ತಿ ಯೋಜನೆ ಅನ್ನೋದು ಬರೀ ಶಕ್ತಿ ಅಲ್ಲ ಸರ್, ಅದು ನಿಜವಾಗ್ಲೂ ಹೆಣ್ಮಕ್ಳ ಶಕ್ತಿ. ಅದನ್ನು ನಿರೂಪಿಸಿ ತೋರಿಸಿದ್ದಾರೆ. ಹಂಡ್ರೆಡ್ ಪಿ ಒಂದು ನೂರು ರೂಪಾಯಿ ಇರಲಿ, ಒಂದು ರೂಪಾಯಿ ಇರಲಿ ಕೊಟ್ಟಿದ್ದಾರೆ. ಅದನ್ನು ನಾವು ನಿಜವಾಗ್ಲೂ ಇಲ್ಲಿಂದ ಒಪ್ಕೋಬೇಕು, ಮನಸಾಕ್ಷಿಯಿಂದ ಒಪ್ಕೋತೀನಿ ಸರ್. ಅವರಿಗೆ ಒಂದು ಓಟು ಹಾಕಲೇಬೇಕು.
ಈಗ ಸೆಂಟ್ರಲ್ ಅಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಮಹಿಳೆಯರಿಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹೌದು ಸರ್,
ರೈತರ ಎಲ್ಲಾ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ
ಮಹಿಳೆಯರಿಗೆ ಐವತ್ತು ಪರ್ಸೆಂಟ್ ಮೀಸಲಾತಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ಯೋಜನೆಗಳ ಬಗ್ಗೆ ನಿಮ್ಗೆ ಏನಾಗ್ತದೆ ಮೇಡಮ್?
ಫುಲ್ ಖುಷಿ ಆಯ್ತಾ ಇದೆ ಸರ್.
ಹ್ಮ್ ಹ್ಮ್
welcome ಮಾಡ್ತೀನಿ, ಅನ್ ಅಪ್ರಿಷಿಯೇಟ್ ಮಾಡ್ತೀನಿ, ಅವ್ರಿಗೆ ಸಪೋರ್ಟ್ ಮಾಡ್ತೀನಿ.
ಹೆಂಗಸರೆಲ್ಲ ಈ ಸರಿ ಸಪೋರ್ಟ್ ಮಾಡ್ತಾರೆ ಅನ್ಸುತ್ತೆ ಕಾಂಗ್ರೆಸ್ಗೆ ದೇಶಾದ್ಯಂತ?
ಡೆಫ್ನೆಟಾಗಿ ಡೆಫ್ನೆಟಾಗಿ ಖಂಡಿತ ರಾಹುಲ್ ಗಾಂಧಿನ ಗೆಲ್ಸೇ ಗೆಲ್ಲಿಸ್ತಾರೆ, ಅದು ನಂಬಿಕೆ ಇದೆ ಸರ್ ನನಗೆ, ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ.
ಮೇಡಮ್, ಮತ್ತೆ ಈಗ ಸಿದ್ದರಾಮಯ್ಯನವರ ಸರ್ಕಾರ ಜಾರಿಗೆ ತಂದಿದೆಯಲ್ಲ ಗ್ಯಾರಂಟಿಗಳು, ಇದನ್ನ ಕೆಲವರು ಟೀಕೆ ಮಾಡ್ತಾರೆ, ಬಿಟ್ಟಿ ಭಾಗ್ಯ ಅಂತೆಲ್ಲ ಹೇಳ್ತಾರೆ.
ಹ್ಞೂ ಅದು ಅದೇ ಸರ್,
ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹಸುವಿನ ಬಗ್ಗೆ ಹಸುವಿನ ಬಗ್ಗೆ ಹಸು ಆಗೋವ್ರಿಗೆ ಅದು ಗೊತ್ತು, ಹೊಟ್ಟೆ ಹಸಿವು ಇರೋರಿಗೆ ಅದು ಅದ್ರ ಬಗ್ಗೆ ಅದ್ರ ಬೆಲೆ ಗೊತ್ತು, ಆ ಅಕ್ಕಿ ಬೆಲೆ ಗೊತ್ತು, ಆ ದುಡ್ಡಿನ ಬೆಲೆ ಗೊತ್ತು, ಕರೆಂಟ್ ಬಿಲ್ ತಿಂಗಳು ತಿಂಗಳು ಬಾಡಿಗೆ ಕಟ್ಟೋರಿಗೆ ಗೊತ್ತು, ಬಸ್ಸಲ್ಲಿ ಓಡಾಡೋರಿಗೆ ಅದ್ರ ಬೆಲೆ ಗೊತ್ತು.
ಅಂತವ್ರಿಗೆ ಏನ್ ಹೇಳ್ತೀರಿ?
ಸುಮ್ಮನೆ ಅಪ್ಪ ಅಮ್ಮನ ದುಡ್ಡು ದುಡಿಯೋ ಸಂಬಳದಲ್ಲಿ ತಿನ್ನೋರಿಗೆ, ಯಾರೋ ದುಡಿಯೋ ದುಡ್ಡಲ್ಲಿ ಶೋಕಿ ಮಾಡೋರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಸರ್. ನಾನು ಹೇಳ್ತಾ ಇರೋದು middle class, upper middle class, lower middle class ಇದ್ದಾರಲ್ಲ ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ.
ಮಿಡ್ಲ್ ಕ್ಲಾಸ್ ಅಂದರೆ ಅಷ್ಟಿಷ್ಟು ಕಷ್ಟ ಇಲ್ಲ ಸರ್. ಒಂದು ಕೆಳಗಡೆನೂ ಇಲ್ಲ, ಮೇಲ್ಗಡೆನೂ ಇಲ್ಲ, ಮಧ್ಯದ ವರ್ಗದವ್ರು ನಾವೆಲ್ಲ. ದಿನ ದುಡಿದ್ರೇ ನಮಗೆ ಕಷ್ಟ. ದಿನ ದುಡಿಯೋರಿಗೆ ಅಷ್ಟು ಕಷ್ಟ ಇದ್ದರೆ ಮನೆಯಲ್ಲಿ ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಸಾಕಬೇಕು, ಸ್ಕೂಲ್ ಕಲಿಸ್ಬೇಕು, ಅಪ್ಪ ಅಮ್ಮನ ನೋಡ್ಕೋಬೇಕು. ಏನು ಇಲ್ದಿರೋರಿಗೆ ಐದು ಕೆ ಜಿ ಅಕ್ಕಿ ಕೊಟ್ಟರು ಅದು ಪುಣ್ಯನೇ, ನೂರು ರೂಪಾಯಿ ಕೊಟ್ಟರು ಸರಿ, ಎರಡು ಸಾವಿರ ರೂಪಾಯಿ ಕೊಟ್ಟರು ಸರಿ, ಅದು ಅವ್ರಿಗೆ ಬೆನಿಫಿಟ್ ಆಗುತ್ತೆ. ಮುಖ್ಯವಾಗಿ ಇನ್ನೊಂದು ಬಾಡಿಗೆ ಬಗ್ಗೆ ನನಗೆ ಸ್ವಲ್ಪ ಯೋಚನೆ ಇದೆ. ಎಲ್ಲ ಬಾಡಿಗೆ ಬಾಡಿಗೆ ಮನೆಯಲ್ಲಿರೋರಿಗೆ ಸ್ವಲ್ಪ ಹೆಲ್ಪ್ ಮಾಡ್ಬೇಕು ಸರ್.
ಯಾವ್ದ್ರ ಬಗ್ಗೆ ಮೇಡಮ್? ಹಾಂ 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 ಹಾಂ
ಬಾಡಿಗೆ ತುಂಬ ಏರಿಸ್ತಾ ಇದ್ದಾರೆ. ವ್ಯಾಪಾರ ಮಾಡೋರ್ಗೆ ಅಷ್ಟೇ, ಮನೆ ಬಾಡಿಗೆನೂ ಅಷ್ಟೇ. ಆಮೇಲೆ ಜಮೀನುಗಳ ರೇಟ್ ಏರ್ತಾ ಇದೆ, ಸೈಟ್ಗಳ ರೇಟ್ ಏರ್ತಾ ಇದೆ.
ಹ್ಞೂ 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 ಕಮ್ಮಿ ಮಾಡಿದ್ರೆ
ಅದು ಸ್ವಲ್ಪ ಕಮ್ಮಿ ಮಾಡಿದ್ರೆ ತುಂಬ ಸಂತೋಷ ಆಗುತ್ತೆ ನನಗಿನ್ನು. ಆಮೇಲೆ ಇನ್ನೊಂದು, ಜಮೀನು ಇಲ್ದಿರೋರಿಗೆ ಎಲ್ಲರಿಗೂ ಜಮೀನು ಕೊಟ್ಟರೆ ಎರಡು ಕೈ ಎತ್ತಿಲ್ಲ ಸರ್, ಮಂಡಿ ಹಾಕಿ ಮುಗಿತೀವಿ.
ಕ್ಷೇತ್ರ ಸರ್ ನೀವು?
ನಾವು ಚಾಮರಾಜನಗರ ಲೋಕಸಭೆ ಕ್ಷೇತ್ರ.
ಚಾಮರಾಜನಗರ. ಯಾರು ಸರಿ ಸರಿ ಅಲ್ಲಿ?
ಹಾಂ, ಬಾಲರಾಜ್ ಸರ್.
ಯಾರು ಸರಿ ಸರಿ ಅಲ್ಲಿ? ಬಾಲರಾಜ್. ಯಾಕೆ ಬಾಲರಾಜು?
ಬಾಲರಾಜ್ ಬಾಲರಾಜ್ ಒಂದು ಸ್ವಲ್ಪ ಪಕ್ಷಾಂತರವಾಗಿ ಇದ್ದಾರೆ.
ಹ್ಞೂ ಹ್ಞೂ
ಅವರು ಜನಪರ ಕೆಲಸಗಳು ಮಾಡ್ತಾರೆ.
ಅಂದರೆ ನೀವು ಬಾಲರಾಜ್ ನೋಡಿ ಓಟ್ ಹಾಕ್ತೀರಾ ಅಥವಾ ಬಿ ಜೆ ಪಿ ನೋಡಿ ಹೇಳ್ತಾ ಇದ್ದೀರಾ?
ನಾವು ಬಿ ಜೆ ಪಿಗೆ sir, B J P ಬಿ ಜೆ ಪಿನೇ ಸರ್.
B J P. Central ಯಾವ್ದು ಬರುತ್ತೆ ಸರ್ ಈ ಸರಿ? ಯಾಕೆ ಬರುತ್ತೆ ಸರ್ ಬಿ ಜೆ ಪಿ?
ಅವ್ರು ಮಾಡಿರ್ತಕ್ಕಂಥ ಜನಪರ ಕಾರ್ಯಗಳು
ಯಾವ ಕಾರ್ಯ ಮಾಡಿದ್ದಾರೆ ಸರ್ ನಿಮ್ಮ ಪ್ರಕಾರ?
ಇವಾಗ ಜನ್ಧನ್ ಖಾತೆ ಮಾಡಿದ್ದಾರೆ, ಜಲ್ ಜೀವನ್ ಮಿಷನ್ ಮಾಡಿದ್ದಾರೆ, ಈಗ ನೇರವಾಗಿ ರೈತರಿಗೆ ಎರಡು ಸಾವಿರ ರೂಪಾಯಿ ಹಾಕ್ತಾರೆ. ಹಾಗೆ ರಾಮ ಮಂದಿರ ಆಯಿತು, ಆರ್ಟಿಕಲ್ ತ್ರೀ ಸೆವೆಂಟಿ ಇದು ಮಾಡಿದ್ರು, ದೇಶಕ್ಕೆ ಇನ್ನೂ ಒಳ್ಳೊಳ್ಳೆ ಹೈವೇಗಳು ಮಾಡಿದ್ದಾರೆ. ಇದು ಎಪ್ಪತ್ತು ವರ್ಷದಿಂದ ಮಾಡದೇ ಇರ್ತಕ್ಕಂಥ ಕೆಲಸಗಳನ್ನ ಬಿ ಜೆ ಪಿ ಇವಾಗ ಮಾಡಿ ತೋರಿಸ್ತಾ ಇದೆ. ಈಗ ಮೊದಲು ಗೂಗಲ್ ಪೇ ಇರಲಿಲ್ಲ, ಫೋನ್ ಪೇ ಇರಲಿಲ್ಲ, ಇವಾಗ ಕುಂತಿ ಜಾಗದಲ್ಲಿ ಅಮೌಂಟ್ ಹೋಯ್ತದೆ. ಇಂಟರ್ನ್ಯಾಷನಲ್ ಲೆವೆಲ್ ಏನಂತ ಗೊತ್ತಿರಲಿಲ್ಲ ನಮ್ಮ ದೇಶಕ್ಕೆ. ಇವಾಗ ಪ್ರತಿಯೊಬ್ಬರಿಗೂ ಕೂಡ ಮನೇಲಿ ಇದ್ಕೊಂಡೇ ನಾವು ಪ್ರಪಂಚ ನೋಡ್ಬೋದು. ಆ ಟೆಕ್ನಾಲಜಿ ಮೋದಿಯವ್ರು ಮಾಡಿದ್ದಾರೆ.
ಅದಕ್ಕೆ ಮೋದಿ ಅವರು ಮತ್ತೆ ಪ್ರಧಾನಿ ಆಗ್ತಾರೆ,
ಪ್ರಧಾನಿ ಈಗ ಇವಾಗಲ್ಲ, ಮುಂದಿನ ದಿನಗಳು ಅವರೇ ಪ್ರಧಾನಿ ಆಗಬೇಕು, ಅವರೇ ಪ್ರಧಾನಿ ಆಗಬೇಕು.
ಅವರೇ ಪ್ರಧಾನಿ ಆಗ್ತಾರೆ. ಮತ್ತೆ ಅವ್ರ ಸರ್ಕಾರದ ವಿರುದ್ಧ ಎಲೆಕ್ಟ್ರಲ್ ಬಾಂಡ್ ಸ್ಕ್ಯಾಮ್ ಅಂತ ಬಂತಪ್ಪ ವಿಚಾರ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಈ ಕಾಂಗ್ರೆಸ್ಸಲ್ಲಿ ಬರಲ್ವಾ? ಈಗ ಕಾಂಗ್ರೆಸ್ ಯಾರು ಸರ್?
ಹಂಗಾರೆ ಇವ್ರು ಮಾಡಿ ಸರಿ ಅಂತನಾ? ಕಾಂಗ್ರೆಸ್ ಮಾಡಿದ್ರು ಇವ್ರು ಮಾಡ್ಲಿ ಅಂತನಾ?
ಎಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಅವರು ಫುಲ್ಲು ಲೂಟಿ ಮಾಡಪಟ್ಟವ್ರೆ ಜನಗಳಿಗೆ. ಈಗ ಅವ್ರು ತೊಂಬತ್ತೊಂಬತ್ತು ಪರ್ಸೆಂಟ್ ತಿಂದರೆ ಇವ್ರು ಜನಕ್ಕೆ ತೋರಿಸ್ತಾ ಇದ್ದು ಬರೀ ಒಂದು ಪರ್ಸೆಂಟು. ಈಗಲೂ ಅವ್ರನ್ನ ರೇಡ್ ಮಾಡ್ತು ಅಂದರೆ ಮುನ್ನೂರು ಕೋಟಿ, ನಾನ್ನೂರು ಕೋಟಿ, ಸಾವಿರ ಕೋಟಿಗಳು ಸಿಗ್ತವೆ. ಬಿ ಜೆ ಪಿ ಅವ್ರ ಹತ್ರ ತೋರಿಸಿ
ಬಿಜೆಪಿ ಹತ್ರ ಇಲ್ಲ ಅಂತೀರಿ.
ತೋರಿಸಿ. ಎಪ್ಪತ್ತು ವರ್ಷ ನಿಮ್ಮ ಸರ್ಕಾರ ಐತಲ್ಲ, ಬಿ ಜೆ ಪಿಯವರು ಅಲ್ಲಿ ಎಮ್ ಎಲ್ ಎಗಳು, ಎಂ ಪಿಗಳು ಗೆಲ್ತಾಯಿದ್ರು, ತೋರಿಸಿ ಅವ್ರನ್ನ. ಇಷ್ಟು ಕೋಟಿ ಅದೇ ತಗೊಂಡವ್ರೆ ಅವರು. ಇಡೀ ಇಂಡಿಯಾಕ್ಕೆ ಶ್ರೀಮಂತ ಅಂದ್ರೆ ಡಿ ಕೆ ಶಿವಕುಮಾರ್ ರಾಜಕಾರಣದಲ್ಲಿ.
ಡಿ ಕೆ
ಅವ್ರು ಹೇಳ್ತಾರೆ ನನಗೆ ನಾನ್ನೂರು ಎಕರೆ ಜಮೀನಿತ್ತು, ನಾನು ರೈತ, ಸಂ ನಾನ್ನೂರು ಎಕರೆ ಜಮೀನಲ್ಲಿ ವರ್ಷಕ್ಕೆ ಆದಾಯ ಎಷ್ಟು? ಅವರೆಲ್ಲ ಬೇಡ ಸರ್, ಅವ್ರ ಮಗಳು ಒಬ್ಬ ಅಫೀಷಿಯಲ್ ಅಲ್ಲ ಅವಳು, ಅವಳಿಗೆ ನೂರಾರು ಕೋಟಿ ಹೆಂಗೆ ಬರ್ತು? ಮೂಲ ಆದಾಯ ಏನು? ಅವಳಿಗೆ ಎಷ್ಟು ವರ್ಷ? ಇದನ್ನೆಲ್ಲ ಥಿಂಕಿಂಗ್ ಮಾಡ್ಬೇಕು ತಾನೆ. ಇನ್ನೂ ನಮ್ಮ ಜನ ಕಲಿಬೇಕಾದ್ರೆ ಭಾಳ ಇದೆ. ಅದಕ್ಕೆ ನಾವು ಟೆಕ್ನಾಲಜಿಯಾಗಿ ಮುಂದಕ್ಕೆ ಹೋಗ್ಬೇಕು ಅಂದರೆ ಈ ದೇಶದಲ್ಲಿ ಬಿ ಜೆ ಪಿ ಬರಬೇಕು, ಮೋದಿಯವರು ಪ್ರಧಾನಿ ಆಗಬೇಕು ಸರ್, ಮತ್ತು ಆಗಲೇಬೇಕು.
ಮೋದಿ ಅವರು ಮತ್ತೆ ಪ್ರಧಾನಿ ಆಗ್ತಾರೆ.